ಶ್ರೀ ಗಾಳಿ ಚೌಡೇಶ್ವರಿ ದೇವಸ್ಥಾನ ಶಿವಮೊಗ್ಗ ಶಿವಮೊಗ್ಗ ಮಹಾನಗರ ಪಾಲಿಕೆ ಆವರಣದಲ್ಲಿ ಸ್ಥಾಪಿತವಾಗಿರುವಂಥ ಈ ದೇವಸ್ಥಾನವು ಪ್ರತಿ ವರ್ಷದಂತೆ ಈ ದಿವಸ ಹದಿಮೂರನೇ ವಾರ್ಷಿಕೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಿಕೊಂಡಿರೋ ಬಂದಿರ್ತೇವೆ. ಇನ್ನು ನಿನ್ನೆ ಬೆಳಗ್ಗೆ ಆರನೇ ತಾರೀಕಿನಂದು ಧಾನ್ಯ ಧಾನ್ಯ ಹಾಗೂ ಧಾನ್ಯ ನಿವಾಸ ಹಾಗೂ ಜಲ ನಿವಾಸ, ಜಲಾದಿ ನಿವಾಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇಂದು ಬೆಳಗ್ಗೆ ನಾಗ ಪ್ರತಿಷ್ಠಾಪನೆ ಹಾಗೂ ಚಂಡಿ ಅಮ್ಮನವರಿಗೆ ಚಂಡಿಕಾ ಹೋಮವನ್ನು ಶಿವಮೊಗ್ಗ ಮಂಡಗದ್ದೆಯ ಶ್ರೀ ಐತಾಳ್ ರವರ ತಂಡದವರಿಂದ, ಶ್ರೀಧರ್ ಐತಾಳ್ ರವರ ತಂಡದವರಿಂದ ಬಹಳ ವಿಜೃಂಭಣೆಯಾಗಿ ಹಾಗೆ ಭಕ್ತಿಪೂರ್ವಕವಾಗಿ ವಿಧಿವತ್ತಾಗಿ ಆಚರಣೆಯನ್ನ ಮಾಡಿಕೊಂಡಿದ್ದೆ ಮಾಡಿಕೊಂಡು ಬಂದಿದ್ದೇವೆ. ಹಾಗೆ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರು ಭಕ್ತಾದಿಗಳು ಭಾಗವಹಿಸಿ ಅನ್ನ ಸಂತರ್ಪಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆ ಅನ್ನ ಸಂತರ್ಪಣೆಯನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಸಂತುಷ್ಟಿಯನ್ನು ಹೊಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಸಹ ಪ್ರತಿ ವರ್ಷದಂತೆ ಸಹ ಹಲವಾರು ಆ, ದಾನಿಗಳು ಸಹ ಈ ಜೊ- ಇದರೊಂದಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೊಡಿಸಿದ್ದಾರೆ. ಹಾಗೆ ಈ ಗಾಳಿ ಚೌಡೇಶ್ವರಿಯ ಮಹಾತ್ಮೆ ಏನಂತ ಹೇಳಿದ್ರೆ, ಪ್ರತಿ ಅಮಾವಾಸ್ಯೆಯ ದಿವಸ ಭಕ್ತಾದಿಗಳಿಗಾಗಿ ಅವರಿಗೆ ಅನ್ನಪ್ರಸಾದವನ್ನ ನೀಡ್ತಿರುವಂಥದ್ದು ಆ, ಬಹಳ ವಿಶೇಷವಾಗಿರುವಂಥದ್ದು. ಈ ಹೆಣ್ಣು ಶಕ್ತಿ ದೇವತೆಗೆ ಶಿವಮೊಗ್ಗದಲ್ಲೇ ಪ್ರಪ್ರಥಮವಾಗಿ ಈ ಪ್ರತಿ ಅಮಾವಾಸ್ಯೆಯಲ್ಲಿ ಈ ಅನ್ನ ಸಂತರ್ಪಣೆಯ ಅನ್ನಪ್ರಸಾದವನ್ನು ನೀಡ್ತಿರುವಂತಹ ದೇವಸ್ಥಾನ ಇದೊಂದೇ ಆಗಿರ್ತದೆ. ಹಾಗೆ ಈ ಅಮ್ಮನವರ ಮಹಿಮೆ ತಾನು ನೆನೆಸಿಕೊಂಡು, ಪ್ರಾಮಾಣಿಕವಾಗಿ ನೆನೆಸಿಕೊಂಡು ಆ, ಇರುವಂಥ ಯಾವುದೇ ಕಾರ್ಯವನ್ನು ಸಹ ಈಡೇರಿಸುತ್ತಾ ಈಡೇರಿಸುತ್ತಾಳೆ ಅಮ್ಮ. ಹಾಗೆ ಈ ಅಮ್ಮನನ್ನು ನಂಬಿದವರಿಗೆ ಯಾರನ್ನೂ ಸಹ ಕೈ ಬಿಡುವುದಿಲ್ಲ. ಹಾಗೆ ಈ ಅಮ್ಮನು ಬಹಳ ಭಕ್ತಿಪೂರ್ವಕವಾಗಿ ಎಲ್ಲರೂ ಸಹ ಆ ಅಮ್ಮನ ಆಚರಣೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಎನ್ ಗೋವಿಂದ, ಈ ಮಹಾನಗರ ಪಾಲಿಕೆಯ ಕಾಳಿ ಚೌಡೇಶ್ವರಿ ದೇವಸ್ಥಾನ ಸಮಿತಿಯ ಕಾರ್ಯದರ್ಶಿ ಹಾಗೂ ಅಧ್ಯಕ್ಷರು, ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘ.